ಹೆಸರೇನು?
ಅಭಿಷ್ಟೆ ಶೋಭಿತಾ ಪ್ರಸನ್ನಾಕ್ಷಿ.
ಆ?
ಅಭಿಷ್ಟೆ ಶೋಭಿತಾ ಪ್ರಸನ್ನಾಕ್ಷಿ.
ಏನಂಗಂದ್ರೆ?
ಹೆಸರು.
ಅದ್ ಗೊತ್ತು, ಅದ್ರ ಅರ್ಥ ಏನು?
ಹ್ಮ್ ಹ್ಮ್ ಗೊತ್ತಿಲ್ಲ.
ಯಾರಿಟ್ಟಿದ ಹೆಸರು?
ಅಮ್ಮ.
ನಾಳೆ ಬರ್ತಾ ನಿಮ್ಮ ಅಮ್ಮನ ಹತ್ರ ಅರ್ಥ ಕೇಳ್ಕೊಂಡ್ ಬಾ. ಹ್ಮ್.
ನಮ್ಮಮ್ಮ ಇಲ್ಲ.
ಓ ಮಾ ಮರ್ಗ್ಯಾವ. ನಿಮ್ಮಪ್ಪ ಇದಾನ ಇಲ್ಲ ಅವನು?
ಇದಾರೆ.
ನೀ ಬಹಳ ಬುದ್ಧಿವಂತ ಆಗ್ಬೇಡ ಮಗನ. ವಾರಕ್ಕೆ ಎಷ್ಟು ದಿನಗಳಿರ್ತಾವ ಹೇಳು.
ಯೋಧನ.
ಯಾವ್ಯಾವ ಹೇಳಿ ನೋಡೋಣ.
ನಿನ್ನೆ, ಮೊನ್ನೆ, ಅಚ್ಚು ಮೊನ್ನೆ, ನಾಳೆ, ನಾಡಿದ್ದು.
ಆರಾದವಲ್ಲ ಮಗನ, ಇನ್ನೊಂದು.
ಇವತ್ತ.
ನಿಮಗ್ ಏನಾರ ಟೈಮ್ ಪಾಸ್ ಆಗಲಾಗಿತ್ತಲ್ಲ, ಅವಾಗ ಒಂದ್ ಕೆಲಸ ಮಾಡ್ರಿ, ಒಂದ್ ನಿಂಬಿಕೆ ತಗೊಂಡು ಅಡ್ಡ ಹೋಡ್ರಿ, ಅದ್ರಾಗ ಒಂದ್ ಐದ್ ಲವಂಗ ಚುಚ್ಚ್ರಿ, ಅದ್ರ ಮ್ಯಾಗ ಒಂದ್ ಜರ ಅರಿಶಿಣ ಕುಂಕುಮ ಉದುರ್ಸ್ರಿ. ಓಣ್ಯಾಗಂತ ಕೆವಕ್ಕರ ಒಬ್ಬಾಕ್ ಇರ್ತಾಳ್ರಿ, ಬರೇ ತೇಡಿ ಚಿಪ್ಪಾಟಿ ಆವರ್ ಮಾಡ್ಸ್ಯಾರ ಇವ್ರ ಮಾಡ್ಸ್ಯಾರ, ಬರೀ ಅದೇ ಡೌಟ್ನಾಗ ಇರ್ತಿರ್ತಾಳ್ರಿ. ಯಾವಾಕ್ಯಾರ ಒಬ್ಬಾಕಿಲ್ಲ ಒಬ್ಬಾಕ್ ಇರ್ತಾಳ್ರಿ ಓಣ್ಯಾಗ. ಅಕ್ಕಿ ಮನಿ ಮುಂದ್ ಇಟ್ಟು ಬರ್ರಿ ಹೋಗಿ. ಅವಾಗ ನೋಡ್ರಿ ನಿಮ್ ಟೈಮ್ ಪಾಸ ಟೈಮ್ ಪಾಸ ಖರೇನಿ.
ಅದು ನನ್ನ ಹೆಂಡತಿ ಹಿಂದೆನು ಯಾರ ಇಬ್ರು ಪರ್ಕಿಗಳು ಬಿದ್ದಾರೆ ಮೇಡಮ್.
ಹೌದಾ? ಈ ಏರಿಯಾದಲ್ಲಿ ಒಂದು ಹುಡುಗಿಗ್ ಲೈನ್ ಹೊಡಿಯಕ್ಕೆ ಹೆದರ್ಕೋತಾರೆ. ಆಂಟಿ ಲವರು ಅಂತ ಬರ್ಗೆಟ್ ನನ್ ಮಕ್ಳು ಯಾರಪ್ಪ ಇದ್ದಾರೆ? ಅಂಕಲ್, ಈ ಏರಿಯಾನೇನಾ?
ಇದೇ ಏರಿಯಾ ಮೇಡಮ್.
ಅಂಕಲ್, ನಮ್ಮ ಅಕ್ಕ ಇರೋ ಏರಿಯಾದಲ್ಲಿ ಆಂಟಿಗ್ನ ಹೊಡಿತಾರ, ಅದ್ಯಾರು ಹೇಳಿ ಅಂಕಲ್.
ಅಕ್ಕ ಅಂದ್ರೆ ಪಕ್ಕ ಹೇಳಯ್ಯ.
ಆಯ್ತಾಯ್ತು ಇರ್ರು, ಹೇಳ್ತಾರೆ ಇರ್ರು. ಥು, ಬೇವರ್ಸಿಗಳ. ಯಾರ ಅಂಕಲ್ ಅದು? ಬಿ ನನ್ ಮಕ್ಳು?
ಬಿ ಮಕ್ಕಳಲ್ಲ ಮೇಡಮ್, ಎಸ್ ಎಸ್ ನನ್ನ ಮಕ್ಕಳು.
ಎಸ್ ಏನ್ ಅಂಕಲ್, ಯಾರದು?
ಇನ್ಯಾರು ಅಲ್ಲ ಮೇಡಮ್, ನಿಮ್ ಎಡ ಬಲ ಸುನಿ ಮತ್ತೆ ಸೂರಿ ಇವರೇ ಮೇಡಮ್.
ಪ್ರೀತಿ ಅಂದ್ರೆ ಅಂಕಲ್ ಹೆಂಡ್ತಿನ.
ಸತ್ವಾಗು ಮೇಡಮ್.
ಥು, ಥು, ಅಸಹ್ಯ ಅಸಹ್ಯ. ಈ ಏರಿಯಾದಲ್ಲಿ ಒಂದು ಹುಡುಗಿ ಲೈನ್ ಹೊಡೆದಿದ್ರು ನಾನೇ ಸಪೋರ್ಟ್ ಮಾಡ್ತಾ ಇದ್ದೆ. ಹೋಗಿ ಹೋಗಿ ಅಂಕಲ್.
ಎಲ್ಲರೂ ಕಣ್ಣಿಗೆ ಎಣ್ಣೆ ಹಾಕೊಂಡು ಓದಿದ್ರೆ ನೀನು ಅದೇ ಎಣ್ಣಿಗೆ ಬತ್ತಿ ಹಾಕಿ ದೀಪ ಹಚ್ಚಿ ಓದಾಕತ್ತಿ. ಹೋದ ವರ್ಷ ನೈಂಟಿ ಏಯ್ಟ್ ಪರ್ಸೆಂಟ್ ತೆಗ್ದಿ, ಈ ವರ್ಷ ನೂರು ಪರ್ಸೆಂಟ್ ತೆಗಿಬೇಕಂತಂದು ಪೂಜಾ ಅಲ್ದ ಹೋಮವನ್ನು ಮಾಡ್ಸಕತ್ತೀನ?
ಹೌದು ಅಕ್ಕ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು? ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅಕ್ಕ.
ಹೌದು, ನಾನು ಒಂಥರ ಯೋಗರಾಜ್ ಭಟ್ದವ್ರ ಲಿರಿಕ್ಸ್ ಇದ್ದಂಗೆ, ಅರ್ಥ ಆಗಂಗಿಲ್ಲ ಆದ್ರೆ ಮಜಾ ಕೊಡ್ತೀನಿ.
ಅಕ್ಕ, ನಾನು ಯಾವ ಥರ?
ನೀನು ಒಂಥರ ಜಯಂತ್ ಕಾಯ್ಕಿಣಿ ಅವ್ರದ್ದು ಸಾಂಗ್ ಹೆಂಗೆ ಬರೀ ಬರೀ ಕೇಳ್ಬೇಕನ್ಸ್ತೈತಲ್ಲ, ಹಂಗೆ ನಿನ್ಗೆ ಹಾಸ್ಟೆಲ್ ಹುಡುಗಿಯರು ನಿನ್ಗೆ ಬರೀ ಬರೀ ರ್ಯಾಗಿಂಗ್ ಮಾಡ್ಬೇಕು ಅನಿಸ್ತೈತೆ. ಆದ್ರೆ ನೀ ಚಿಂತೆ ತಗೋಬೇಡ, ಓದ್ ನೀ ಚಂದಾಗೆ, ನಾ ಹೋಗಿ ಬರ್ತೇನೆ. ಹ್ಞೂ, ಹಳೆ ಪಾತ್ರೆ ಹಳೆ ಕಬ್ಬಣ ಹಳೆ ಪೇಪರ್ ಥರ ಹೋಯ್ ಈ ಪ್ರೀತಿ ಈ ಪ್ರೇಮ.
ಅನಿಸುತ್ತಿದೆ ಯಾಕೋ ಎಂದು ನಾನು ಓದ್ಬೇಕು ಇಂದು ಎಂದು ಎಂದೆಂದು.